ಡಿಕೆಶಿ ಮುಖ್ಯಮಂತ್ರಿ ಆಗ್ಲೇಬೇಕು, ಆಗೇ ಆಗ್ತಾರೆ. ಬಸವೇಶ್ವರರ ಆಶೀರ್ವಾದ ಇದ್ರೆ ಈಗಲೇ ಆಗಬಹುದು. ಈ ಅವಧಿಯಲ್ಲೇ ಡಿಕೆಶಿ ಸಿಎಂ ಆದ್ರೂ ಆಗಬಹುದು. ಮತ್ತೆ ಸಿಎಂ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ ಕಾಂಗ್ರೆಸ್ನ ಶಾಸಕ BasavarajSivaganga ಅವರು. ಡಿಕೆಶಿ ನೋಟಿಸ್ ಎಚ್ಚರಿಕೆಯ ನಡುವೆಯೂ ಕೂಡ ಚನ್ನಗಿರಿ ಎಂಎಲ್ಎ ಸಿಎಂ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ಡಿಕೆಶಿ ತಳಮಟ್ಟದಿಂದ ಪಕ್ಷವನ್ನ ಕಟ್ಕೊಂಡು ಬಂದಿದ್ದಾರೆ. ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಪಕ್ಷವನ್ನ ತಂದು ನಿಲ್ಲಿಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಡಿಕೆಶಿ ಶ್ರಮವನ್ನ ವಹಿಸಿದ್ದಾರೆ. ಶೂನ್ಯದಲ್ಲಿದ್ದಾಗ ಇವರೆಲ್ಲ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಕೇಳಬೇಕಾಗಿತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ಡಿಕೆಶಿ ಮುಖ್ಯಮಂತ್ರಿ ಆಗೋದು ಖಚಿತ. ಡಿಕೆಶಿ ಅವರನ್ನ ಸಿಎಂ ಮಾಡಿ ಬೇಕಿದ್ರೆ ಡಜನ್ ಸಿಎಂ ಡಿಸಿಎಂಗಳನ್ನ ಕೂಡ ಮಾಡ್ಕೊಳ್ಳಿ. ಕೆಪಿಸಿಸಿ ಅಧ್ಯಕ್ಷರನ್ನೇ ಮುಖ್ಯಮಂತ್ರಿ ಮಾಡೋದು ಕಾಂಗ್ರೆಸ್ನ ಪದ್ಧತಿ. ಈ ಬಾರಿ ಕೆಲ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರನ್ನ ಹೈಕಮಾಂಡ್ ಸಿಎಂ ಮಾಡಿದೆ. ವಿಜಯನಗರದ ಕೊಟ್ಟೂರು ಪಟ್ಟಣದಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಎರಡು ಎರಡು ವರ್ಷ ಹೆಂಗೆ ಇವರೇ ಇರ್ತಾರೆ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರು ಇರ್ತಾರೆ.
ನಮ್ಮ ಕೊಟ್ಟೂರು ಬಸವೇಶ್ವರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಈಗ ಇದ್ದಾರೆ, ತದನಂತರ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ.
ಒಂಬತ್ತೇ ವರ್ಷ
ಹಾಗೆ ಆಗ್ತಾರೆ.
ಈ ಕ್ಷಣಕ್ಕೆ ಆಗ್ತಾರ ಅಥವಾ ಏನು ಎರಡು ಎರಡು ವರ್ಷ ಹೆಂಗೆ
ನಮ್ಮ ಕೊಟ್ಟೂರು ಬಸವೇಶ್ವರ ಆಶೀರ್ವಾದ ಇದ್ದರೆ ಸದ್ಯದಲ್ಲೇ ಆಗ್ಬೋದು. ಸುಮ್ ಸುಮ್ಮನೆ ನೀವು ಕ್ರಿಯೇಟ್ ಮಾಡ್ತೀರ ಅಂದ್ರೆ ಮತ್ತೆ ಡಿ ಸಿ ಎಂ ಮಾಡಿ ಬೇಡ ಅಂದ್ರೆ ಒಂದು ಡಜನ್ ಮಾಡಿ ಮುಖ್ಯಮಂತ್ರಿನ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿ ಒಂದು ಡಜನ್ ಕೊಡ್ತಾರೆ. ಅದೇ ಯಾಕೆಂದ್ರೆ ಅವ್ರು ಪಕ್ಷ ಸಂಘಟನೆ ಮಾಡ್ತಾರೆ, ಸಂಘಟನೆ ಚತುರರಿದ್ದಾರೆ, ಎಲ್ಲದಕ್ಕೂ ಪಕ್ಷಕ್ಕೆ ತ್ಯಾಗ ಮಾಡಿ ಸಿದ್ಧವಾಗಿ ನಿಲ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅವತ್ತನ್ನು ಕೂರಿಸಿದ್ರು.
ಅದು
ಅದೇ ಇವತ್ತು ಒಂದಿರೋದು ಒಂಬತ್ತು ಬಂತು, ಕೆ ಪಿ ಸಿ ಅಧ್ಯಕ್ಷಸ್ಥಾನ ಕೇಳ್ತೀರಿ ರಾಜಣ್ಣ ಅವರು.
ಹ್ಮ್.
ಅದೇ ಒಂದಿರೋದು ಮೈನಸ್ ಆಗಿ ಸೊನ್ನೆ ಆಗಿದ್ದಿದ್ರೆ ಕೇಳ್ತಿದ್ರಾ?
ಕೇಳ್ತಿರ್ಲಿಲ್ಲ ಅಂತ.
ಒಂಬತ್ತಾಗಿದೆ ಬಿಡಿ, ಅವ್ರ ಪಾಡಿಗೆ ಅವ್ರು ಬಿಡಿ, ಪಕ್ಷ ಕಟ್ತಾ ಇದ್ದಾರೆ, ನಾವು ಇನ್ನು ಈ ಐದು ವರ್ಷದ ನೋಡಬೇಡಿ, ಮುಂದಿನ ಐದು ವರ್ಷದ್ದು ನೀವು ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಪಕ್ಷದ ವೇದಿಕೆ ಚರ್ಚೆ ಆಗಲಿ ಅಂತ ನಿಮ್ಮ
ಯಾವುದೇ ತೀರ್ಮಾನ ಆದರೂ ಹೈಕಮಾಂಡ್ ತೀರ್ಮಾನ, ಪಕ್ಷದ ವೇದಿಕೆ ಚರ್ಚೆ.
ಇವರೇ ಇರ್ತಾರೆ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರು ಇರ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಈಗ ಇದ್ದಾರೆ, ತದನಂತರ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ.
ಒಂಬತ್ತೇ ವರ್ಷ
ಹಾಗೆ ಆಗ್ತಾರೆ.
ಈ ಕ್ಷಣಕ್ಕೆ ಆಗ್ತಾರ ಅಥವಾ ಏನು ಎರಡು ಎರಡು ವರ್ಷ ಹೆಂಗೆ
ನಮ್ಮ ಕೊಟ್ಟೂರು ಬಸವೇಶ್ವರ ಆಶೀರ್ವಾದ ಇದ್ದರೆ ಸದ್ಯದಲ್ಲೇ ಆಗ್ಬೋದು. ಸುಮ್ ಸುಮ್ಮನೆ ನೀವು ಕ್ರಿಯೇಟ್ ಮಾಡ್ತೀರ ಅಂದ್ರೆ ಮತ್ತೆ ಡಿ ಸಿ ಎಂ ಮಾಡಿ ಬೇಡ ಅಂದ್ರೆ ಒಂದು ಡಜನ್ ಮಾಡಿ ಮುಖ್ಯಮಂತ್ರಿನ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿ ಒಂದು ಡಜನ್ ಕೊಡ್ತಾರೆ. ಅದೇ ಯಾಕೆಂದ್ರೆ ಅವ್ರು ಪಕ್ಷ ಸಂಘಟನೆ ಮಾಡ್ತಾರೆ, ಸಂಘಟನೆ ಚತುರರಿದ್ದಾರೆ, ಎಲ್ಲದಕ್ಕೂ ಪಕ್ಷಕ್ಕೆ ತ್ಯಾಗ ಮಾಡಿ ಸಿದ್ಧವಾಗಿ ನಿಲ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅವತ್ತನ್ನು ಕೂರಿಸಿದ್ರು.
ಅದು
ಅದೇ ಇವತ್ತು ಒಂದಿರೋದು ಒಂಬತ್ತು ಬಂತು, ಕೆ ಪಿ ಸಿ ಅಧ್ಯಕ್ಷಸ್ಥಾನ ಕೇಳ್ತೀರಿ ರಾಜಣ್ಣ ಅವರು.
ಹ್ಮ್.
ಅದೇ ಒಂದಿರೋದು ಮೈನಸ್ ಆಗಿ ಸೊನ್ನೆ ಆಗಿದ್ದಿದ್ರೆ ಕೇಳ್ತಿದ್ರಾ?
ಕೇಳ್ತಿರ್ಲಿಲ್ಲ ಅಂತ.
ಒಂಬತ್ತಾಗಿದೆ ಬಿಡಿ, ಅವ್ರ ಪಾಡಿಗೆ ಅವ್ರು ಬಿಡಿ, ಪಕ್ಷ ಕಟ್ತಾ ಇದ್ದಾರೆ, ನಾವು ಇನ್ನು ಈ ಐದು ವರ್ಷದ ನೋಡಬೇಡಿ, ಮುಂದಿನ ಐದು ವರ್ಷದ್ದು ನೀವು ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಪಕ್ಷದ ವೇದಿಕೆ ಚರ್ಚೆ ಆಗಲಿ ಅಂತ ನಿಮ್ಮ
ಯಾವುದೇ ತೀರ್ಮಾನ ಆದರೂ ಹೈಕಮಾಂಡ್ ತೀರ್ಮಾನ, ಪಕ್ಷದ ವೇದಿಕೆ ಚರ್ಚೆ.
ಇವರೇ ಇರ್ತಾರೆ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರು ಇರ್ತಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಈಗ ಇದ್ದಾರೆ, ತದನಂತರ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ.
ಒಂಬತ್ತೇ ವರ್ಷ
ಹಾಗೆ ಆಗ್ತಾರೆ.
ಈ ಕ್ಷಣಕ್ಕೆ ಆಗ್ತಾರ ಅಥವಾ ಏನು ಎರಡು ಎರಡು ವರ್ಷ ಹೆಂಗೆ?
ನಮ್ಮ ಕೊಟ್ಟೂರು ಬಸವೇಶ್ವರ ಆಶೀರ್ವಾದ ಇದ್ರೆ ಸದ್ಯದಲ್ಲೇ ಆಗ್ಬೋದು. ಸುಮ್ ಸುಮ್ಮನೆ ನೀವು ಕ್ರಿಯೇಟ್ ಮಾಡ್ತೀರ ಅಂದ್ರೆ ಮತ್ತೆ ಡಿ ಸಿ ಎಂ ಮಾಡಿ ಬೇಡ ಅಂದ್ರೆ ಒಂದು ಡಜನ್ ಮಾಡಿ ಮುಖ್ಯಮಂತ್ರಿನ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮಾಡಿ ಒಂದು ಡಜನ್ ಕೊಡ್ತಾರೆ. ಅದೇ ಯಾಕೆಂದ್ರೆ ಅವ್ರು ಪಕ್ಷ ಸಂಘಟನೆ ಮಾಡ್ತಾರೆ, ಸಂಘಟನೆ ಚತುರರಿದ್ದಾರೆ, ಎಲ್ಲದಕ್ಕೂ ಪಕ್ಷಕ್ಕೆ ತ್ಯಾಗ ಮಾಡಿ ಸಿದ್ಧವಾಗಿ ನಿಲ್ತಾರೆ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅವತ್ತು ತಂದು ಕೂರಿಸಿದ್ರು.
ಇರ್ಬೋದು.
ಅದೇ ಇವತ್ತು ಒಂದಿರೋದು ಒಂಬತ್ತು ಬಂತು, ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಕೇಳಿ.